ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ಪರೀಕ್ಷಿತನ ಚರಿತ್ರೆಯಲ್ಲಿ ಹೇಳುವಂತಹ ಬರುವಂತಹ ಪ್ರಧಾನ ವಿಷಯ ಏನು ಅಂತ ಕೇಳಿದರೆ, ಉತ್ತರೆಯ ಗರ್ಭ ರಕ್ಷಣೆಯಾಗಬೇಕು. ಅದಕ್ಕೋಸ್ಕರ ಶ್ರೀಕೃಷ್ಣ ಸ್ವಾಮಿ ಏನು ಮಾಡಿದ? ಉತ್ತರೆಯ ಗರ್ಭವನ್ನು ರಕ್ಷಣೆ ಮಾಡಬೇಕು. ಉತ್ತರೆ ಗೊತ್ತಾಗ್ತದೆ ಬ್ರಹ್ಮಾಸ್ತ್ರ ಬರ್ತಾ ಇದೆ ಅಂತ. ಆ ಕಾಲಕ್ಕೆ ಸ್ತುತಿ ಮಾಡಿದಳು, ಕೃಷ್ಣ ನಾನ್ಯಂತ್ವದಭಯಂ ಪಶ್ಯೇ, ನೀನಲ್ಲದೆ ನನ್ನನ್ನು ರಕ್ಷಣೆ ಮಾಡುವವರು ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತ. ಸಾಧ್ಯ ಉಂಟ? ಬ್ರಹ್ಮಾಸ್ತ್ರಕ್ಕೆ ಪ್ರತಿಯಾದ ಅಸ್ತ್ರ ಬ್ರಹ್ಮಾಸ್ತ್ರ, ಹಾಗೆಂತ ರಕ್ಷಣೆಗೆ ನೀನಲ್ಲದೆ ಬೇರೆ ಯಾರಿಲ್ಲ. ನನ್ನನ್ನು ಇದು ಉರಿಸ್ತಾ ಇದೆ, ಉರಿತಾ ಇದೆ, ನನ್ನ ಶರೀರವೇ ಉರಿತಾ ಇದೆ, ಕೃಷ್ಣ ರಕ್ಷಣೆ ಮಾಡು. ಕಾಮಂದಹತು ಮಾನ್ನಾಥ, ನನ್ನನ್ನಾದರೂ ಸುಟ್ಟು ಹಾಕಲಿ ಕೃಷ್ಣ ಇದು, ಆದರೆ ನನ್ನ ಗರ್ಭದಲ್ಲಿ ನನ್ನ ವಂಶದ ಕುಡಿ ಬೆಳೀತಾ ಇದೆ, ಆ ಗರ್ಭವನ್ನಾದರೂ ರಕ್ಷಣೆ ಮಾಡು. ಕಾಮಂದಹತು ಮಾಂ, ನನ್ನನ್ನು ಸುಟ್ಟು ಹಾಕಲಿ ಇದು, ಆದರೆ ಒಳಗಿರುವಂಥವನನ್ನು ರಕ್ಷಣೆ ಮಾಡು. ಮಾಮೇ ಗರ್ಭೋ ನಿಪಾತ್ಯತಾಂ. ಗೊತ್ತಾಗ್ತದೆ ಕೃಷ್ಣನಿಗೆ, ಭಕ್ತವತ್ಸಲಃ ಏನು ಮಾಡಿದ? ಸುದರ್ಶನೇನ ಸ್ವಾಸ್ತ್ರೇಣ ಸ್ವಾನಾಂ ರಕ್ಷಾಂ ವ್ಯಧಾದ್ವಿಭು. ಉತ್ತರೆಯ ಸ್ತುತಿಗೆ ಒಲಿದಂತಹ ಭಗವಂತ ಉತ್ತರೆಯ ಗರ್ಭವನ್ನು ಪ್ರವೇಶ ಮಾಡಿ ಅಂಗುಷ್ಠ ಮಾತ್ರ ಪುರುಷನಾಗಿ ಗದಾಪಾಣಿಯಾಗಿ ಒಳಗಡೆ ಪ್ರವೇಶ ಮಾಡಿದ. ಮಾಡಿ ಗದೆಯನ್ನು ತಿರುಗಿಸಿದ. ಇದು ಭಗವಂತನ ಸ್ವರೂಪವೇ ಬಂದಿದೆ ಅಂತ ಹೇಳಿ ಬ್ರಹ್ಮಾಸ್ತ್ರ, ಬ್ರಹ್ಮದೇವತಾಕವಾದಂತಹ ಅಸ್ತ್ರ ಅದು, ಬ್ರಹ್ಮದೇವತಾಕವಾದಂತಹ ಅಸ್ತ್ರ. ನೀನು ಬಂದ ಮೇಲೆ ನಾನೆಂತ ಮಾಡೋದು ಅಂತ ಅದು ಹೋಯಿತು. ಬ್ರಹ್ಮಾಸ್ತ್ರ ಅಲ್ಲಿಗೆ ಉಪಶಮನವಾಯಿತು. ಉತ್ತರೆಯ ಜೀವವೂ ರಕ್ಷಿತವಾಯಿತು, ಉತ್ತರೆಯ ಗರ್ಭವೂ ರಕ್ಷಿತವಾಯಿತು. ಮುಂದೆ ನನ್ನ ಕೆಲಸ ಲಾಯಿತು ಅಂತ ಕೃಷ್ಣ ಹೊರಡುವುದಕ್ಕಾಗುವಾಗ ಕುಂತಿ ಓಡೋಡಿ ಬಂದಳು ಕೃಷ್ಣನನ್ನು ಸ್ತುತಿ ಮಾಡುವುದಕ್ಕೆ. ಬಹಳ ದುಃಖ ಆಗ್ತಾ ಇದೆ, ಈ ಹಸ್ತಿನಾವತಿಯನ್ನು ಬಿಟ್ಟು ಇನ್ನು ಕೃಷ್ಣ ದ್ವಾರಕೆಗೆ ತೆರಳಿದ ಅಂತಾದರೆ ನಮಗೆ ಹೇಗೆ ಇನ್ನು ಜೀವನ, ನಾವು ಯಾರನ್ನು ನಂಬುವುದೀಗ? ದೂರ ಉಂಟು ಹಸ್ತಿನಾವತಿಗೂ ದ್ವಾರಕೆಗೂ.
ಸ್ತುತಿ ಮಾಡ್ತಾಳೆ. ಅಲಕ್ಷ್ಯಂ ಸರ್ವಭೂತಾನಾಂ ಅಂತರ್ಬಹಿಹಿ. ಕೃಷ್ಣ, ಸಮಸ್ತ ಚರಾಚರ ಪ್ರಪಂಚದಲ್ಲಿಯೂ ಕೂಡ ನೀನು ಇದ್ದಿ, ಹೊರಗೂ ಇದ್ದಿ, ಒಳಗೂ ಇದ್ದಿ. ಅದನ್ನೇ ಆಗ ಹೇಳಿದ್ದು, ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಅಂಥವನು ಸರ್ವ ಚರಾಚರ ವಸ್ತುಗಳಲ್ಲಿ ಆತ್ಮಸ್ವರೂಪಿಯಾಗಿ ಯಾರಿಗೂ ಕಾಣದ ರೀತಿಯಲ್ಲಿ ನೀನು ಇದ್ದೀಯ ಕೃಷ್ಣ. ನ ಲಕ್ಷ್ಯಸೆ ಮೂಢದೃಶ, ಮೂಢರಿಗೆ ಅದು ಗೊತ್ತಾಗುವುದಿಲ್ಲ. ನಟೋ ನಾಟ್ಯಧರೋ ಯಥಾ, ನಾಟ್ಯ ಮಾಡುವಂತಹ ಕಾಲದಲ್ಲಿ ವೇಷ ಹಾಕಿದ ಅವ ನಿಜವಾದ ರೂಪ ಏನು ಅಂತ ಗೊತ್ತಾಗೋದಿಲ್ಲ. ಅವ ಮಾತಾಡಿದ್ರು ಅವ ಯಾರು ಅಂತ ಗೊತ್ತಾಗೋದಿಲ್ಲ ನಮಗೆ. ಹಾಂ, ಅಷ್ಟು ನಾವು ಮೂಢತೆ ಕವಿದಿದೆ ನಮಗೆ. ಭಕ್ತಿಯೋಗ ವಿಧಾನಾರ್ಥಂ ಕಥಂ ಪಶ್ಯೇಮಹಿ ಸ್ತ್ರಿಯ. ಕೃಷ್ಣ, ಭಕ್ತಿಯ ಮೂಲಕ ನಿನ್ನನ್ನು ನಾವು ಒಲಿಸಿಕೊಳ್ಳಬೇಕು ಸತ್ಯ. ಆದರೆ ನಿನ್ನನ್ನು ಭಕ್ತಿಯ ಮೂಲಕ ಹೇಗೆ ನಾವು ನೋಡುವುದು ಸ್ತ್ರೀಯರು ಅಂತ ಹೇಳಿ ಸ್ತುತಿ ಮಾಡ್ತಾಳೆ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ನಮಃ ಪಂಕಜನಾಭಾಯ ನಮಃ ಪಂಕಜಮಾಲಿನೆ ನಮಃ ಪಂಕಜನಾಭಾಯ ನಮಸ್ತೆ ಪಂಕಜಾಂಘ್ರಯೇ. ಈ ಎರಡು ಸ್ತುತಿ ಕುಂತಿ ಮಾಡುವಂಥದ್ದು, ಸರ್ವತ್ರ ಪ್ರಸಿದ್ಧವಾದಂತಹ ಸ್ತುತಿ ಇದು. ಹೇಳ್ತಾಳೆ, ಹಾಗೆ ಸ್ತುತಿ ಮಾಡಿ, ಕೃಷ್ಣ, ಯಥಾ ಹೃಷೀಕೇಶ ಖಲೇನ ದೇವಕೀ ಕಂಸೇನ ರುದ್ಧಾತಿ ಚಿರಂ ಶುಚಾರ್ಪಿತ. ಆ ಅತ್ಯಂತ ಖಳನಾದಂತಹ ದುಷ್ಟನಾದಂತಹ ಕಂಸನಿಂದ ಕಂಗೆಟ್ಟಂತಹ ದೇವಕಿಯನ್ನು ನೀನು ರಕ್ಷಣೆ ಮಾಡಿದವನಲ್ವೇ ಕೃಷ್ಣ. ವಿಮೋಚಿತಾಹಂಚ ಸಹಾತ್ಮಜ ವಿಭೋ, ನಮ್ಮನ್ನೆಲ್ಲ ಕಷ್ಟದಿಂದ ಪಾರು ಮಾಡಿದವನು ನೀನು. ನನ್ನ ಮಕ್ಕಳಾದಂತಹ ಪಾಂಡವರನ್ನು ಪದೇ ಪದೇ ಅವರಿಗೆ ಬಂದಂತಹ ಆಪತ್ತುಗಳನ್ನು ನಿವಾರಿಸಿ ಅವರ ಒಟ್ಟೊಟ್ಟಿಗೆ ಇದ್ದು ಅವರನ್ನು ರಕ್ಷಣೆ ಮಾಡಿದವನು ನೀನಲ್ವೇ ಕೃಷ್ಣ. ಮಾತ್ರ ಅಲ್ಲ, ನಮ್ಮ ವಂಶದ ಕುಡಿ ಬೆಳೆಯುತ್ತಾ ಇರುವಂತಹ ಸಂದರ್ಭದಲ್ಲಿ ಉತ್ತರೆಯನ್ನು, ಉತ್ತರೆಯ ಗರ್ಭವನ್ನೂ ರಕ್ಷಣೆ ಮಾಡಿ ತನ್ಮೂಲಕವಾಗಿ ಆ ಗರ್ಭವನ್ನು ಸ್ಥಿತವಾಗಿಟ್ಟವನು ನೀನಲ್ವೇ ಕೃಷ್ಣ. ಹಾಗಾದರೆ ವಿಪದ ಸಂತು ನ ಶಶ್ವತ್. ಈ ಎಲ್ಲ ಕಷ್ಟ ಬಂದಾಗ ನಿನ್ನನ್ನೆಲ್ಲ ನಾವು ಸ್ಮರಣೆ ಮಾಡಿದೆವು. ಸ್ಮರಣೆ ಮಾಡಿದವಾಗ ನೀನು ಅನುಗ್ರಹ ಮಾಡಿದೆ. ಆದ ಕಾರಣ ಕೃಷ್ಣ, ನನಗೆ ಮೇಲೆ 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 ಪದೇ ಪದೇ ವಿಪತ್ತುಗಳೇ ಬರಲಿ ಕೃಷ್ಣ, ನನಗೆ ಕಷ್ಟವೇ ಬರಲಿ ಕೃಷ್ಣ, ಯಾಕೆ? ಭವತೋ ದರ್ಶನಂ ಯತ್ಸ್ಯಾತ್. ಕಷ್ಟ ಬಂದಾಗ ಮಾತ್ರ ದೇವರ ಸ್ಮರಣೆಯಾಗ್ತದಂತೆ. ಸುಖದಲ್ಲಿದ್ದಾಗ ದೇವರ ಸ್ಮರಣೆ ಆಗಬೇಕು ಅಂತ ನಿರ್ಣಯ ಇಲ್ಲ, ಮಾಡುವುದಿಲ್ಲ. ಕಷ್ಟ ಬಂದಾಗ ಪದೇ ಪದೇ ಕಷ್ಟವೇ ನಮ್ಮನ್ನು ಅಪ್ಪಿಕೊಂಡಾಗ ಕೃಷ್ಣ ಕೃಷ್ಣ ಅಂತ ನಮ್ಮ ಬಾಯಿಂದ ಬರ್ತದೆ. ಅದು ಬಂದರೆ ಒಳ್ಳೆಯದು ಅಂತ ಪ್ರಾರ್ಥನೆ ಮಾಡ್ತಾಳೆ. ಯಾಕೆ? ಯಾವುದೇ ಒಂದು ಉತ್ತಮ ಕುಲದಲ್ಲಿ ನಾನು ಜನಿಸಿದ್ದೇನೆ, ಬೇಕಾದಷ್ಟು ಸಂಪತ್ತು ಇದೆ, ಬೇಕಾದಷ್ಟು ವಿದ್ಯೆಯನ್ನು ಸಂಪಾದನೆ ಮಾಡಿಕೊಂಡಿದ್ದೇನೆ, ಉತ್ತಮವಾದಂತಹ ಸ್ಥಿತಿ ಔನ್ನತ್ಯ ಎಲ್ಲವೂ ಕೂಡ ಇದೆ. ಆದರೆ ನೈವಾರ್ಹತ್ಯಭಿಧಾತುಂ ವೈ ತ್ವಾಂ, ಅದು ಯಾವುದೂ ಕೂಡ ನಿನ್ನ ಗಣನೆಗೆ ಬರುವುದಿಲ್ಲ. ನಿನ್ನನ್ನು ಆ ಎಲ್ಲ ಯೋಗ್ಯತೆಗಳು ಕೂಡ ಒಲಿಸಿಕೊಳ್ಳುವುದಕ್ಕೆ ಕಾರಣ ಆಗುವುದಿಲ್ಲ. ನಿನ್ನಲ್ಲಿ ಭಕ್ತಿ ಮಾತ್ರ ಕೃಷ್ಣ, ಭಕ್ತಿ ಮಾತ್ರ. ಭಕ್ತಿ ಇದ್ದರೆ ನಿನ್ನನ್ನು ಅಪ್ಪಿಕೊಳ್ಳುವುದಕ್ಕೆ ಬರ್ತದೆ. ಹಾಗಾಗಿ ನಮೋ ಕಿಂಚನ ವಿತ್ತಾಯ ನಿವೃತ್ತ ಗುಣವೃತ್ತಯೇ ಆತ್ಮ ರಾಮಾಯ ಶಾಂತಾಯ ಕೈವಲ್ಯ ಪತಯೇ ನಮಃ. ಯೋಗಿಗಳು ಸಹಸ್ರ ಸಹಸ್ರ ವರ್ಷಗಳ ಕಾಲ ತಪಸ್ಸು ಮಾಡಿ ಅವರ ತಪಸ್ಸಿಗೆ ಒಲಿಯದೇ ಇರುವಂತಹ ನೀನು ಕೇವಲ ಭಕ್ತಿಗಾಗಿ ಒಲಿದೆ, ಭಕ್ತಿಗಾಗಿ ಒಲಿದೆ. ಆ ವಿದುರನಲ್ಲಿ ಏನಿತ್ತು? ಉತ್ತಮ ಜಾತಿ ಇತ್ತೇ? ಆದರೆ ಅವನ ಮನೆಯಲ್ಲಿ ಒಂದು ಕೊಡತೆ ಹಾಲು ಕುಡಿದಂತಹ ನೀನು ನೆಪ ಏನು? ಸೋದರತ್ತೆ ಹತ್ರ ಮಾತಾಡಲಿಕ್ಕೆ ಹೋಗುವುದು ಕೃಷ್ಣ ವಿದುರನ ಮನೆಗೆ, ಕೇವಲ ಹೊರಗಿನವರಿಗೆ ಕಾಣುವುದಕ್ಕೆ ಮಾತ್ರ. ಆದದಲ್ಲ, ಅದಲ್ಲ, ವಿದುರನನ್ನು ಅನುಗ್ರಹಿಸುವುದಕ್ಕೆ ಹೋಗುವುದು. ಉತ್ತಮ ಜಾತಿ ಇತ್ತೆ ಅವನಿಗೆ. ಗಜೇಂದ್ರ ಹೇಳಿ ಕೇಳಿ ಒಂದು ತಮಃಪ್ರಧಾನವಾದಂತಹ ಶರೀರ ಜೀವಿ, ಅದ್ಯಾಕೆ ಶ್ರೀಕೃಷ್ಣನನ್ನು ಸ್ಮರಣೆ ಮಾಡಿತು? ಹಾಗಾದರೆ ಏನು? ನಮೋ ಅಕಿಂಚನ ವಿತ್ತಾಯ, ನಿನ್ನನ್ನು ಸ್ತುತಿ ಮಾಡಿ ಒಲಿಸಿಕೊಳ್ಳುವುದಕ್ಕೆ ಯಾವುದೇ ಮಾಪಕ ಇಲ್ಲ. ಗಜೇಂದ್ರ ಭಕ್ತಿಯಿಂದ ಒಂದು ತಾವರೆಯನ್ನು ತನ್ನ ಸೊಂಡಿಲಿನಲ್ಲಿ ಎತ್ತಿ ಭಗವನ್ ನಮಸ್ತೆ ನಾರಾಯಣಾಖಿಲ ಗುರೋ ಭಗವನ್ ನಮಸ್ತೆ ಅಂತ ಹೇಳ್ತಾ ಸೊಂಡಿಲಿನಿಂದ ಗರುಡಾರೂಢನಾಗಿ ಬಂದಿಳಿಯುತ್ತಾ ಇದ್ದಂತಹ ಶ್ರೀ ವಾಸುದೇವನಿಗೆ ಸಮರ್ಪಣೆ ಮಾಡಿದ. ಹೇಗೆ ಮಾಡಿದ? ಪರಮ ನಿಷ್ಕಲ್ಮಶವಾದಂತಹ ಭಕ್ತಿಯಿಂದ ಮಾತ್ರ. ವಿದುರ ಇಷ್ಟೇ ನನ್ನ ಹತ್ರ ಇರುವುದು ಅಂತ ಹೇಳಿದಾಗ ನನಗೆ ಅದೇ ಇಷ್ಟ ಅಂತ ಅಂದ ಕೃಷ್ಣ.
ಹನುಮಂತನಿಗೆ ಸರ್ವ ಸಮರ್ಪಣೆಯನ್ನು ಮಾಡಿದ ರಾಮ ಯಾಕೆ? ಅವನಲ್ಲಿದ್ದಂತಹ ಭಕ್ತಿ ಮಾತ್ರ ಗ್ರಾಹ್ಯ. ಅವ ವಾನರ ಅಂತ ಬಿಡಲಿಲ್ಲ. ವಾನರನಾದರೂ ಕೂಡ ಅವನನ್ನು ಏರಿಸಿದ ದೇವತ್ವಕ್ಕೆ. ಹಾಗಾಗಿ ರಾಮಲಕ್ಷ್ಮಣರನ್ನು ಹೊರುವಂತಹ ಭಾಗ್ಯ ಹನುಮಂತನಿಗೆ ಪ್ರಾಪ್ತಿಯಾಯಿತು. ಇದೆಲ್ಲ ಹೇಗೆ? ಭಕ್ತಿಯೊಂದೇ ಸಾಧ್ಯ. ಭಕ್ತ್ಯಾ ತುಷ್ಯತಿ ಕೇವಲಂ ನತು ಧನೈಹಿ. ಅರ್ಥ ಆಗ್ತದಲ್ವ? ಭಕ್ತ್ಯಾ ತುಷ್ಯತಿ ಕೇವಲಂ ನತು ಧನೈಹಿ ಭಕ್ತಿಪ್ರಿಯೋ ಮಾಧವ. ನಿಮ್ಮ ದುಡ್ಡು ಬೇಡ, ನಿಮ್ಮ ಯೌವನ ಬೇಡ, ನಿಮ್ಮ ಉತ್ತಮ ಜನ್ಮ ಬೇಡ, ನಿಮ್ಮ ಉತ್ತಮ ಕುಲ ಬೇಡ, ನಿಮ್ಮ ವಿದ್ಯೋನ್ನತಿ ಬೇಡ, ನಿಮ್ಮ ಕುಲೋನ್ನತಿ ಬೇಡ, ನಿಮ್ಮ ಯಾವ ಉನ್ನತಿಯೂ ಬೇಡ ಕೃಷ್ಣನಿಗೆ. ಭಕ್ತ್ಯುನ್ನತಿ ಮಾತ್ರ ಬೇಕಾದ್ದು. ಉನ್ನತವಾದಂತಹ ಭಕ್ತಿ ಅದು ಮೇಲ್ಸ್ತರದಲ್ಲಿದ್ದರೆ ಮಾತ್ರ ಕೃಷ್ಣ ಬಂದು ಹೃದಯದೊಳಗಡೆ ಪ್ರವೇಶ ಮಾಡಿಯಾನು. ಸರ್ವ ಸಮರ್ಪಣೆ ಭಾವದಿಂದ ಕುಂತಿ ಸ್ತುತಿ ಮಾಡ್ತಾಳೆ.
ಇದುವರೆಗೆ ಶ್ರೀಯುತ ಕೇಕಣಾಜೆ ಕೇಶವ ಭಟ್ ಅವರ ಪ್ರವಚನದ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಮುಂದುವರೆದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.